ಹೋರಾಟಕ್ಕೆ, ಬೀಮವಾದ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಬೀಮವಾದ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಬರಲ್ಲ.
ಇಲ್ಲ, ನಾವು ಇದ್ದೀರಲ್ಲ. ಆಫೀಸ್ ವಾಯ್ಸ್ ಬರ್ಲ ಮಾತಾಡ್ತೀನಿ.
ಇದು ತಾಲೂಕಿನ ಗ್ರಾಮ ಪಂಚಾಯತ್ಗಳಲ್ಲಿ ಆಗಿರ್ತಕ್ಕಂಥ ಅನ್ಯಾಯಗಳ ವಿರುದ್ಧವಾಗಿ ನಾವು ಅದನ್ನು ಖಂಡಿಸಿ ಮಾನ್ಯ ಯುವ ಸಾಹೇಬರಿಗೆ ಒಂದು ಮನವಿಯನ್ನು ಪತ್ರ ಕೊಡ್ತೀವಿ. ಅದರಲ್ಲಿ ಗ್ರಾಮ ಪಂಚಾಯತ್ಗಳ ಆದ್ಯತೆಯಲ್ಲಿ ಆಗಿರ್ತಕ್ಕಂಥ ಅನ್ಯಾಯಗಳನ್ನು ಖಂಡಿಸಿ ಅದರ ವಿವರಣೆಯಾಗಿ ಆ ನ್ಯೂನತೆಗಳ ಬಗ್ಗೆ ಮನವರಿಕೆ ಮಾಡಿಕೊಟ್ಟು ಇವತ್ತು ಒಂದು ಮನವಿಯನ್ನು ಪತ್ರನ ಕೊಟ್ಟಿದ್ದೀವಿ. ಅವರು ಸಹ ಇದನ್ನೆಲ್ಲ ನಾವು ಪರಿಗಣನೆ ಮಾಡಿ ಇದರ ಮೇಲೆ ತನಿಖೆ ಮಾಡಿಸಿ, ವಿಶೇಷವಾಗಿ ತನಿಖೆ ಮಾಡಿಸಿ ಪ್ರತಿಯೊಂದು ಗ್ರಾಮಗಳಲ್ಲೂ ಚರಂಡಿ ಕ್ಲೀನ್ ಮಾಡಿಸಿ ಅದಕ್ಕೆ ಬ್ಲೀಚಿಂಗ್ ಪೌಡರ್ ಹಾಕೋ ಥರ ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದರ ಅಂಗವಾಗಿ ನಮ್ಮ ಬೀಮವಾದ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಮ್ಮ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಸಾಕಪ್ಪ ಅವರು ಹಾಗೂ ವೆಂಕಟೇಶ್ ಅವರು, ನಾರಾಯಣಸ್ವಾಮಿ ಅವರು, ರೇಖಮ್ಮನವರು ಎಲ್ಲರೂ ಭಾಗವಹಿಸಿದ್ದಾರೆ. ಇದಕ್ಕೆ ಇವತ್ತಿನ ದಿನ ನಾವು ಎಲ್ಲರ ಸಮ್ಮುಖದಲ್ಲಿ ಮಾನ್ಯ ಯುವ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದು ಅವರು ಭರವಸೆ ಕೊಟ್ಟಿದ್ದಾರೆ. ಅದ್ರ ಮುಂದೆ ಅದ್ರ ಬಗ್ಗೆ ನಮ್ಮ ಸಾಕಪ್ಪ ಅವರು ಎರಡು ಮಾತುಗಳನ್ನು ಮಾತಾಡಬೇಕಾಗಿದೆ.
ಬೀಮವಾದ ದಲಿತ ಸಂಘರ್ಷ ಸಮಿತಿ ಸಂಘಟನೆ ವತಿಯಿಂದ ಏನು ಈ ಗ್ರಾಮ ಪಂಚಾಯತಿಗಳಲ್ಲಿ ಮೂಲಭೂತ ಸೌಲಭ್ಯಗಳ ಕೊರತೆ ಎದ್ದು ಕಾಣ್ತಾ ಇದೆ. ವಿಶೇಷವಾಗಿ ಐನೂರು ಸೊಲೆ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುವ ಬ್ಯಾಡಬಲ್ಲೆ ಗ್ರಾಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶೌಚಾಲಯ ನಿರ್ಮಾಣ ಮಾಡಿ 4-5 ತಿಂಗಳಾಗಿದೆ. ಇದುವರೆಗೂ ಮುಕ್ತಿ ಬಂದಿಲ್ಲ. ಮಕ್ಕಳು ಭಯದಶಿ ಹೋಗುವಂಥ ಪರಿಸ್ಥಿತಿ ಆಗಿದೆ. ಅವರಿಗೆ ಈಗಾಗಲೇ ಡೆಂಗು, ಮಲೇರಿಯಾ, ನಾನಾ ರೀತಿಯ ಕಾಯಿಲೆಗಳನ್ನು ಬಂದಿದೆ. ದಯಮಾಡಿ ಇದನ್ನೆಲ್ಲ ತಡೆಗಟ್ಟಬೇಕು. ಮೂಲಭೂತ ಹಕ್ಕುಗಳನ್ನು ಈ ಕೂಡಲೇ ಕ್ಲೀನಿಂಗ್ ಮಾಡಿಸಿ. ಆಮೇಲೆ ಏನು ಕೆಲವೊಂದು ಹಳ್ಳಿಗಳಲ್ಲಿ ಮನೆಗಳಿಲ್ಲ, ನಿರ್ಗತಿಕರಿಗೆ ಮನೆಗಳೇ ಶೀಘ್ರ ಮನೆಗಳನ್ನು ವಿತರಣೆ ಮಾಡಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಸಮಿತಿಯಲ್ಲಿ ಮಹಿಳಾ ಜಿಲ್ಲಾ ಸಂಚಾಲಕರು ಬ್ಯಾಟನಹಳ್ಳಿ ಗ್ರಾಮದಲ್ಲಿ ಈ ಖಾತೆಗಳ ಬಗ್ಗೆ ಮನವಿ ಕೊಟ್ಟಿದ್ದೀವಿ. ಇದನ್ನು ಪರಿಗಣಿಸಬೇಕಾಗಿ EO sir ಅವರಿಗೆ ಮನವಿ ಕೊಡ್ತೀವಿ.
ಮೂಲಕ ಅವರಿಗೆ ಪತ್ರದ ಮುಖಾಂತರ ಮತ್ತು ಈ ಸಭೆನೂ ಕರೆದಿದ್ದೀನಿ. ಸಭೆಯಲ್ಲೂ ತಿಳಿಸಿ ಆದಷ್ಟು ಬೇಗ ಈ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಾನು ಅಗತ್ಯ ಕ್ರಮ ವಹಿಸ್ತೀನಿ.
ಅಷ್ಟೇನೆ ಪಾಪ ಅವ್ರು ಯಾರೋ ಮಾಡ್ತಾರೆ.